ಪ್ರಧಾನಿ ನರೇಂದ್ರ ಮೋದಿ ಯಾವತ್ತಾದ್ರೂ ಕ್ಷಮೆಯನ್ನ ಕೇಳಿದ್ದನ್ನ ನೋಡಿದ್ದೀರಾ? ಆದ್ರೆ ಅವರು ಈಗ ಯಾರೋ ಮಾಡಿದ ತಪ್ಪಿಗೆ ತಾವು ಕ್ಷಮೆ ಕೇಳ್ತಾ ಇದ್ದಾರೆ. ಪ್ರಧಾನಿ ಮೋದಿ ಸಾರಿ ಕೇಳಿದ್ದು ಯಾಕೆ? ಮೋದಿ ಕ್ಷಮೆ ಹಿಂದೆ ಇರುವಂತಹ ತಂತ್ರಗಾರಿಕೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ ನೋಡಿ. ಮಹಾರಾಷ್ಟ್ರದ ರಾಜ್ಕೋಟ್ನಲ್ಲಿ ಇದೇ ಆಗಸ್ಟ್ ಇಪ್ಪತ್ತಾರರಂದು ಮೂವತ್ತೈದು ಅಡಿ ಎತ್ತರದ ಶಿವಾಜಿ ಪ್ರತಿಮೆ ಮುರಿದು ಬಿದ್ದಿತ್ತು. ಶಿವಾಜಿ ಪ್ರತಿಮೆಯನ್ನ ಕಳೆದ ವರ್ಷ ಡಿಸೆಂಬರ್ನಲ್ಲಿ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಉದ್ಘಾಟನೆ ಮಾಡಿದ್ರು. ಇದಾದ ಕೇವಲ ಒಂಬತ್ತು ತಿಂಗಳ ಬಳಿಕ ಶಿವಾಜಿ ಪ್ರತಿಮೆ ಮುರಿದು ಬಿದ್ದು ಭಾರೀ ಟೀಕೆಗೆ ಕಾರಣವಾಗಿತ್ತು. ಪ್ರತಿಮೆ ಬಿದ್ದು ಮೂರೇ ದಿನಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಬಹಿರಂಗವಾಗಿ ಕ್ಷಮೆಯನ್ನ ಕೇಳಿದ್ದಾರೆ. ಶಿವಾಜಿ ಪ್ರತಿಮೆ ಬೀಳೋದಕ್ಕೆ ಕಾರಣವಾಗಿದ್ದೇ ಬೇರೆ ಯಾರೋ ಯಾರೋ ಮಾಡಿದ ತಪ್ಪಿಗೆ ಈಗ ಪ್ರಧಾನಿ ಮೋದಿ ಅವರು ಮೇಲಿಂದ ಮೇಲೆ ಕ್ಷಮೆಯನ್ನ ಕೇಳ್ತಿದ್ದಾರೆ. ಈ ಕ್ಷಮೆಯಾಚನೆ ಅನ್ನೋದರ ಹಿಂದೆ ರಾಜತಂತ್ರ ಅಥವಾ ತಂತ್ರಗಾರಿಕೆ ಕೂಡ ಇದೆ ಅಂತ ಹೇಳಬಹುದು. ಇದೇ ವರ್ಷ ಅಕ್ಟೋಬರ್ ಬಳಿಕ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಗಳು ನಡೆಯಲಿದೆ. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಲ್ಪ ಮತಗಳಿಂದ ಮುನ್ನಡೆಯನ್ನ ಪಡೆದು ಸರ್ಕಾರವನ್ನ ರಚನೆ ಮಾಡಿಕೊಂಡಿದೆ. ಮಹಾರಾಷ್ಟ್ರದಲ್ಲೂ ಕೂಡ ಶಿಂದೆ ಸರ್ಕಾರದ ಶಿವಸೇನೆ ಸಹಾಯದಲ್ಲಿ ಸರ್ಕಾರ ರಚಿಸಿದೆ. ಮೋದಿ ವರ್ಚಸ್ಸು ಕಡಿಮೆಯಾಗಿರುವಂತಹ ಕಾರಣ ಲೋಕಸಭಾ ಚುನಾವಣೆ ಫಲಿತಾಂಶದಲ್ಲೇ ಅದು ಗೊತ್ತಾಗ್ತಾ ಇದೆ. ಮಹಾರಾಷ್ಟ್ರದಲ್ಲೂ ಕೂಡ ವಿಧಾನಸಭಾ ಚುನಾವಣೆ ನಡೆಯುತ್ತಿರುವುದರಿಂದ ಈ ಬಾರಿ ಬಿಜೆಪಿ ಅಧಿಕಾರಕ್ಕೆ ಏರಲು ಭಾರೀ ಸರ್ಕಸ್ ಅನ್ನ ಮಾಡಲೇಬೇಕು. ಇದೇ ಟೈಮಲ್ಲಿ ಮೂವತ್ತೈದು ಅಡಿ ಎತ್ತರದ ಶಿವಾಜಿ ಪ್ರತಿಮೆ ಮುರಿದು ಬಿದ್ದಿದೆ. ಶಿವಾಜಿ ಮರಾಠ ಸಮುದಾಯದ ಆರಾಧ್ಯ ದೈವ, ಮಹಾರಾಷ್ಟ್ರದ ಜನರ ಪಾಲಿಗೆ ದೇವರು. ಹೀಗಿದ್ದಾಗ ಮೋದಿಯಿಂದಲೇ ಉದ್ಘಾಟನೆ ಆಗಿರುವಂತಹ ಪ್ರತಿಮೆ ಮುರಿದು ಬಿದ್ದಿದ್ದು ಅಲ್ಲಿನ ಬಿಜೆಪಿಗೆ ಹಿನ್ನಡೆಯಾಗಲಿದೆ. ಇದೇ ಕಾರಣಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಈಗ ಕ್ಷಮೆಯನ್ನ ಕೇಳ್ತಾ ಇದ್ದಾರೆ. Chhatrapati shivaji maharaj ತಮ್ಮ ಆರಾಧ್ಯ ದೇವರು, ಪ್ರತಿಮೆಗೆ ಹಾನಿಯಾಗಿದೆ, ಆರಾಧಕರಿಗೆ ನೋವುಂಟಾಗಿದೆ, ಇದಕ್ಕಾಗಿ ನಾನು ಕ್ಷಮೆಯನ್ನ ಕೇಳ್ತಿದ್ದೇನೆ ಅಂತ ಹೇಳ್ತಿದ್ದಾರೆ. ಇನ್ನೊಂದ್ ಕಡೆ ಮಹಾರಾಷ್ಟ್ರದ ಸಿಎಂ ಏಕನಾಥ್ ಶಿಂದೆ ಕೂಡ ಹೋದಲ್ಲಿ ಬಂದಲ್ಲಿ ಕ್ಷಮೆಯನ್ನ ಕೇಳ್ತಾ ಇದ್ದಾರೆ. ಮೋದಿ ಪ್ರಧಾನಿಯಾಗಿ ಹತ್ತು ವರ್ಷಗಳು ಕಳೀತಾ ಹೋದ್ರೂ ಕೂಡ ಈ ಅವಧಿಯಲ್ಲಿ ಒಂದೇ ಒಂದು ಬಾರಿ ಕೂಡ ಕ್ಷಮೆಯನ್ನ ಕೇಳೇ ಇರಲಿಲ್ಲ. ಮಣಿಪುರ ಹಿಂಸಾಚಾರ ನಡೆದಾಗ ಕೂಡ ಮೋದಿಯವರು ಮಾತನಾಡಿಲ್ಲ ಅಂತ ವಿಪಕ್ಷಗಳು ಪಟ್ಟು ಹಿಡಿದು ಕೂತ್ಬಿಟ್ಟಿದ್ವು. ಆದ್ರೂ ಕೂಡ ಮಣಿಪುರದ ಬಗ್ಗೆ ನರೇಂದ್ರ ಮೋದಿ ಅವರು ತುಟಿಕ್ ಪಿಟಿಕ್ ಹೇಳಲಿಲ್ಲಾಗಿತ್ತು. ಸಾಕಷ್ಟು ಆರೋಪಗಳು ಬಂದಾಗ್ಲೂ ಕೂಡ ಮೋದಿಯವರು ಬಾಯಿ ಮುಚ್ಕೊಂಡೇ ಇದ್ರು, ಸಾರಿಯನ್ನ ಕೇಳಲೇ ಇಲ್ಲ. ಆದ್ರೆ ಈಗ ಮಹಾರಾಷ್ಟ್ರದಲ್ಲಿ ಎಲೆಕ್ಷನ್ ನಡೀತಿರೋ ಹೊತ್ತು ಲೋಕಸಭಾ ಚುನಾವಣೆಯಲ್ಲಿ ಮುಖಭಂಗ ಅನುಭವಿಸಿರುವಂತಹ ಬಿಜೆಪಿ ಈ ಬಾರಿ ಮಹಾರಾಷ್ಟ್ರದಲ್ಲಿ ಹೆಚ್ಚಿನ ಸೀಟ್ ಗೆಲ್ಲಲೇಬೇಕು ಅಂತ ಹರಸಾಹಸವನ್ನ ಪಡ್ತಾ ಇದೆ. ಒಂದ್ ವೇಳೆ ಈಗಲೂ ಕೂಡ ಬಿಜೆಪಿ ಸೈಲೆಂಟ್ ಆದ್ರೆ ಮಹಾರಾಷ್ಟ್ರದಲ್ಲಿ ದೊಡ್ಡ ಪೆಟ್ಟು ಬೀಳುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಮತದಾರರ ಮುಂದೆ ಈಗ ಐವತ್ತ ಆರು ಇಂಚಿನ ಎದೆ ಕರಗಿಬಿಟ್ಟಿದೆ.